Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳ ಪರೀಕ್ಷಾ ತಯಾರಿ 2025ರ ಭಾಗವಾಗಿ Agricultural Economics ವಿಷಯದಲ್ಲಿ ಯಾವ ರೀತಿಯ ಪ್ರಶ್ನೆಗಳು ಮತ್ತು ಎಷ್ಟು ಪ್ರಶ್ನೆಗಳನ್ನು ನಿಮ್ಮ kpsc ಎಕ್ಸಾಮ್ನಲ್ಲಿ ಕೇಳ್ತಾರೆ ಅನ್ನೋದನ್ನು ಇವತ್ತು ಚರ್ಚೆ ಮಾಡೋಣ. ಪ್ರೀವಿಯಸ್ ಸೆಷನ್ನಲ್ಲಿ ಅಗ್ರೋನಮಿ ವಿಷಯದ ಮೇಲೆ ಯಾವ ರೀತಿಯಾದಂತಹ ಪ್ರಶ್ನೆಗಳನ್ನು ಕೇಳ್ತಾರೆ ಮತ್ತು ಎಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನೋದನ್ನು ಆಲ್ರೆಡಿ ಡಿಸ್ಕಷನ್ ಮಾಡಿರ್ತೇವೆ. ಅದೇ ರೀತಿ Agricultural Economics ವಿಷಯದ ಮೇಲೆ ಸಹ ಪ್ರಶ್ನೆಗಳು ಬರುತ್ತೆ. ಎಷ್ಟು ಪ್ರಶ್ನೆಗಳು ಬರುತ್ತೆ? Minimum 7 to 8 or maximum 14 to 15 ಕ್ವಶನ್ಸ್ಗಳು Agricultural Economics ವಿಷಯದ ಮೇಲೆ ತಮ್ಮ KPSCಯ AO AAO ಎಕ್ಸಾಮ್ನಲ್ಲಿ ಕೇಳ್ತಾರೆ. ಹಾಗಾಗಿ ಈಕ್ವಲ್ ಇಂಪಾರ್ಟೆನ್ಸ್ ಇರಬೇಕು, ಎಲ್ಲ ಸಬ್ಜೆಕ್ಟ್ಗಳ ಮೇಲೆ ಈಕ್ವಲ್ ಇಂಪಾರ್ಟೆನ್ಸ್ ಇರಬೇಕಾಗತ್ತೆ. ಹಾಗಾದ್ರೆ ಎಷ್ಟು ಪ್ರಶ್ನೆಗಳನ್ನ ನಾವು ಕೇಳ್ತಾರೆ ಅನ್ನೋದನ್ನ ನೋಡಿದ್ವಿ ಮತ್ತು ಯಾವ ರೀತಿಯಾದಂತಹ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋದನ್ನ ಸಹ ನೋಡೋಣ. ವಿತ್ ಮಾಡೆಲ್ ಕ್ವಶನ್ಸ್, ಮಾಡೆಲ್ ಆನ್ಸರ್ಸ್ಗಳ ಮೂಲಕ ನೋಡೋಣ. ಸೊ KPSCಯನ್ನ ತಮ್ಮ ಪ್ರಥಮ ಅಟೆಂಪ್ಟ್ ಆಗಿ, ಅಂದ್ರೆ KPSCಯಲ್ಲಿ ತಮ್ಮ ಸ್ಪರ್ಧಾತ್ಮಕ ಪರೀಕ್ಷೆ ಇದೇ ಮೊದಲ ಪರೀಕ್ಷೆ ಆಗಿದ್ರೆ ತಮಗೆ ಒಂದು ಐಡಿಯಾ ಇರಬೇಕಾಗಿರುತ್ತೆ. KPSCಯ ಕ್ವಶನ್ ಪೇಪರ್ಸ್ನಲ್ಲಿ ಸಿಂಪಲ್ ಕ್ವಶನ್ಸ್, ಈಸಿ ಕ್ವಶನ್ಸ್ ಸಹ ಇರುತ್ತೆ, ತುಂಬಾ ಸರಳವಾದಂತಹ ಪ್ರಶ್ನೆಗಳನ್ನ ಸಹ ಕೇಳ್ತಾರೆ. ಹಾಗೆ ಡಿಫಿಕಲ್ಟ್ ಪ್ರಶ್ನೆಗಳಂತಂದ್ರೆ ಸ್ಟೇಟ್ಮೆಂಟ್ ಬೇಸ್ಡ್ ಪ್ರಶ್ನೆಗಳನ್ನ ಸಹ ಕೇಳ್ತಾರೆ. ಹಾಗೆ ಆಲ್ ಆಫ್ the above ಮತ್ತು none of the above options ಇರುವಂತಹ ಪ್ರಶ್ನೆಗಳನ್ನ ಸಹ ಕೇಳ್ತಾರೆ. ಹಾಗಾದ್ರೆ ಏನಿದು all of the above, none of the above, ಈ ಒಂದು ಆಪ್ಷನ್ಸ್ ಅಂದ್ರೆ ಏನು ಅನ್ನೋದನ್ನ ನಾವು ವಿತ್ ಪ್ರಶ್ನೆಗಳು, ವಿತ್ ಮಾಡೆಲ್ ಪ್ರಶ್ನೆಗಳ ಮೂಲಕ ನೋಡ್ತಾ ಹೋಗೋಣ. ಅದರಲ್ಲಿ ಮುಖ್ಯವಾಗಿ MCQ question bank ಏನಿರುತ್ತೆ ಅದನ್ನ ತಾವು ಸಾಲ್ವ್ ಮಾಡಬೇಕಾಗತ್ತೆ. ಈ ಒಂದು ಮೊಮೆಂಟ್ನಲ್ಲಿ ಎಕ್ಸಾಮ್ನ ಸಮಯದಲ್ಲಿ ಆದಷ್ಟು ಹೆಚ್ಚು MCQ ಕ್ವಶನ್ಸ್ಗಳನ್ನ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡಬೇಕು. ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅಂತಂದ್ರೆ ಕ್ವಶನ್ ಅನ್ನ ಓದಿ ಆನ್ಸರ್ಸ್ ಅನ್ನ ಬಾಯ್ಪಾಠ ಮಾಡಬಾರ್ದು, ಕಂಠಪಾಠ ಮಾಡಬಾರ್ದು. ಹಾಗಾದ್ರೆ ಯಾವ ರೀತಿ ಸಾಲ್ವ್ ಮಾಡಬೇಕು? ಇಲ್ಲಿ ಒಂದು ಪ್ರಶ್ನೆ ಇದೆ, ಈ ಒಂದು ಪ್ರಶ್ನೆಯನ್ನ ಕೊಟ್ಟಿದ್ದಾರೆ, 4 ಆಪ್ಷನ್ಸ್ ಇದೆ, ಹಾಗೆ ಅದಕ್ಕೆ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ, ಒಂದು ಎಕ್ಸ್ಪ್ಲನೇಷನ್ ಅನ್ನು ಕೊಟ್ಟಿದ್ದಾರೆ ಮತ್ತು ಆ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಹೆಚ್ಚುವರಿ ಮಾಹಿತಿಯನ್ನು ಸಹ ಕೊಟ್ಟಿದ್ದಾರೆ. ಅಂದ್ರೆ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ 360 ಡಿಗ್ರಿ ಆಂಗಲ್ ನಲ್ಲಿ ಇಲ್ಲಿ ವಿಷಯವನ್ನ ಕವರ್ ಮಾಡಿದ್ದಾರೆ.
ತಾವು ಯಾವುದೇ MCQ ಅನ್ನು ಸಾಲ್ವ್ ಮಾಡಬೇಕಾದ್ರೆ ಫಸ್ಟ್ ಆನ್ಸರನ್ನು ಗೆಸ್ ಮಾಡಬೇಕು. ಆ ಗೆಸ್ ಮಾಡಿದ್ಮೇಲೆ ಆನ್ಸರನ್ನು ನೋಡ್ಕೋಬೇಕು, whether it is right or not ಅಂತ ಹೇಳಿ. ಸೊ ರೈಟ್ ಇದ್ರೆ ಒಳ್ಳೇದು, ರಾಂಗ್ ಇತ್ತು ಅಂತಂದ್ರೆ ಆ ಒಂದು ಎಕ್ಸ್ಪ್ಲನೇಷನ್ ಅನ್ನು ಓದ್ಕೋಬೇಕು ಮತ್ತು ಹೆಚ್ಚುವರಿ ಮಾಹಿತಿಯನ್ನು ಕೊಟ್ಟಿರ್ತಾರೆ ಅದನ್ನ ಸಹ ಓದ್ಕೋಬೇಕು. ಈ ರೀತಿಯಾಗಿ ತಮ್ಮ MCQ practice ಅನ್ನ 360 ಡಿಗ್ರಿ ಆಂಗಲ್ನಲ್ಲಿ ಮಾಡಬೇಕು. ಈ ಒಂದು question bank ಏನಿದೆ JOIN 2 LEARN ಆ್ಯಪ್ನಲ್ಲಿ ಲಭ್ಯವಿರುತ್ತೆ. ಆ್ಯಪ್ನ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಪ್ಲೇಸ್ಟೋರಲ್ಲೂ ಕೂಡ ಆ್ಯಪ್ ಲಭ್ಯವಿರುತ್ತೆ. ಸೊ ಆ್ಯಪ್ ಮೂಲಕ ಈ ಒಂದು question bank ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಮತ್ತು JOIN 2 LEARN ಆ್ಯಪ್ನಲ್ಲಿ ಕೃಷಿ ಅಧಿಕಾರಿ, ಸಹಾಯಕ ಕೃಷಿ ಅಧಿಕಾರಿ ಪರೀಕ್ಷೆಗೆ ಕೋರ್ಸ್ ಕೂಡ ಲಭ್ಯವಿರುತ್ತೆ, ಒಂದ್ಸಲ ಭೇಟಿಯನ್ನ ನೀಡಬಹುದು. ಸೊ ಫಸ್ಟ್ ಪ್ರಶ್ನೆಯನ್ನ ನೋಡೋಣ, ಮಾಡೆಲ್ ಕ್ವಶನ್ agricultural economics. ಈ ತರ ಪ್ರಶ್ನೆಗಳು ನಿಮ್ಮ kpsc ಎಕ್ಸಾಮ್ನಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಇದೊಂದು ಸಿಂಪಲ್ ಪ್ರಶ್ನೆ. ಯಾಕೆ ಸಿಂಪಲ್ ಪ್ರಶ್ನೆ ಅಂತ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಸೊ ಇದು ಜಸ್ಟ್ 1.5 ಲೈನ್ ಅಲ್ಲಿ ಪ್ರಶ್ನೆ ಇದೆ, ಪ್ರಶ್ನೆ ಜಾಸ್ತಿ ದೊಡ್ಡದೇನಿಲ್ಲ. ಇವನ್ ಆಪ್ಷನ್ಸ್ಗಳು ಕೂಡ ಡೈರೆಕ್ಟ್ ಆಗಿ ಕೊಟ್ಟಿದ್ದಾರೆ, ಜಸ್ಟ್ ಸಿಂಗಲ್ ಲೈನ್ ಅಲ್ಲಿ ಆಪ್ಷನ್ಸ್ ಅನ್ನ ಕೊಟ್ಟಿದ್ದಾರೆ. Which of the following best explains the concept of consumers surplus in agricultural economics? ಕೊಟ್ಟಿರುವಂತಹ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಈ ಒಂದು consumers surplus in agricultural economics ಸಂಬಂಧಪಟ್ಟಂತೆ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡೋದು ಯಾವುದು? Which of the following best explains the concept? ಯಾವ concept? Consumers surplus in agricultural economics. So ಇಲ್ಲಿ ಉತ್ತರವನ್ನು ಸಹ ಮೆನ್ಷನ್ ಮಾಡಿದ್ದಾರೆ, difference between total utility and total expenditure. ಇದೊಂದು ಸಿಂಪಲ್ ಪ್ರಶ್ನೆ, ಕಾನ್ಸೆಪ್ಟ್ ಓರಿಯೆಂಟೆಡ್ ಪ್ರಶ್ನೆ. ಒಂದು ಕಾನ್ಸೆಪ್ಟ್ ಗೊತ್ತಿರಬೇಕು ನಮಗೆ, ಕನ್ಸ್ಯೂಮರ್ಸ್ ಸರ್ಪ್ಲಸ್ ಅಂದ್ರೆ ಏನು ಅಂತ ಗೊತ್ತಿದ್ರೆ ಆನ್ಸರ್ ಗೊತ್ತಾಗುತ್ತೆ. ಹಾಗಾಗಿ ಯಾವಾಗಲೂ ಕೂಡ ಕ್ವಶನ್ಸ್ಗಳನ್ನ ಮಗ್ಗಪ್ ಮಾಡಬಾರ್ದು, ಕಾನ್ಸೆಪ್ಟ್ ಓರಿಯೆಂಟೆಡ್ ಆಗಿ ಸ್ಟಡಿ ಮಾಡಬೇಕಾಗತ್ತೆ. ಇನ್ನು ಎರಡನೇ ಒಂದು ಮಾಡೆಲ್ ಪ್ರಶ್ನೆಯನ್ನ ನೋಡೋಣ, ಸೆಕೆಂಡ್ ಪ್ರಶ್ನೆ ಇದು. ಸೊ ಇದೊಂದು ಸ್ಟೇಟ್ಮೆಂಟ್ ಬೇಸ್ಡ್ ಪ್ರಶ್ನೆ ಆಗುತ್ತೆ. ಸೊ ಯಾಕೆ ಸ್ಟೇಟ್ಮೆಂಟ್ ಬೇಸ್ಡ್ ಪ್ರಶ್ನೆ ಅಂತಂದ್ರೆ ಮೂರು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಮೂರು ಹೇಳಿಕೆಗಳಿದೆ. Which is true about inflation? ಹಣದುಬ್ಬರಕ್ಕೆ ಸಂಬಂಧಪಟ್ಟಂತೆ ಯಾವುದು ಸರಿ ಅಂತ ಕೊಟ್ಟಿದ್ದಾರೆ. Which is true about inflation? So first ನೋಡಿ, inflation is a sustained increase in price level. Demand pull and cost push are two main types of inflation. It always benefits consumers. ಹಣದುಬ್ಬರ ಯಾವಾಗಲೂ ಕೂಡ ಕನ್ಸ್ಯೂಮರ್ಗೆ ಬೆನಿಫಿಟ್ ಅಲ್ಲ. ಸೊ ಹಾಗಾಗಿ ಥರ್ಡ್ ಸ್ಟೇಟ್ಮೆಂಟ್ ಏನಿದೆ ರಾಂಗ್ ಆಗುತ್ತೆ. Inflation is a sustained increase in price level. So price level ನಲ್ಲಿ ಇನ್ಕ್ರೀಸ್ ಆಗೋದಕ್ಕೆ ಇನ್ಫ್ಲೇಷನ್ ಅಂತ ಕರಿತೀವಿ. So demand pull and cost push are two main types of inflation. So 1 and 2 only correct ಆಗುತ್ತೆ. ಆಲ್ ಆಫ್ the above ಅಂತ ಕೂಡ ಆಪ್ಷನ್ಸ್ ನಲ್ಲಿ ಕೊಟ್ಟಿರ್ತಾರೆ, ಸ್ವಲ್ಪ ಕನ್ಫ್ಯೂಸ್ ಮಾಡೋಕೆ ಕೊಟ್ಟಿರ್ತಾರೆ. ಸೊ ಆದಷ್ಟು ಸ್ವಲ್ಪ ಅಬ್ಸರ್ವ್ ಮಾಡಿ ಟಿಕ್ ಮಾಡಬೇಕಾಗುತ್ತೆ. ನಿಮಗೆ ಇನ್ಫ್ಲೇಷನ್ ಕಾನ್ಸೆಪ್ಟ್ ಗೊತ್ತಿತ್ತು ಅಂತಂದ್ರೆ, ಇನ್ಫ್ಲೇಷನ್ ಬಗ್ಗೆ ಗೊತ್ತಿತ್ತು ಅಂತಂದ್ರೆ ಇದನ್ನ ಕರೆಕ್ಟ್ ಮಾಡಬಹುದು.
ಸೊ ಅದೇ ರೀತಿ ಮ್ಯಾಚ್ the following type ಪ್ರಶ್ನೆಯನ್ನ ಸಹ ತಮ್ಮ kpsc ಅವರು ಎಕ್ಸಾಮ್ನಲ್ಲಿ ಕೇಳ್ತಾರೆ. Match the following type. So third question ಅನ್ನ ನೋಡೋಣ. Match the following type concept. ಇವೆಲ್ಲವೂ ಕೂಡ ಡಿಫಿಕಲ್ಟ್ ಲೆವೆಲ್ ಕ್ವಶನ್ಸ್ಗಳಾಗುತ್ತೆ. Because ಸ್ವಲ್ಪ ಕಾನ್ಸೆಪ್ಟ್ಸ್ಗಳು ಗೊತ್ತಿತ್ತು, ಕ್ಲಾರಿಟಿ ಇತ್ತು ಅಂತಂದ್ರೆ ನಾವು ಟಿಕ್ ಮಾಡಬಹುದು. So perishable goods, durable goods, intermediate goods, final goods. So ಇಲ್ಲಿ ಕೊಟ್ಟಿದ್ದಾರೆ. ಸೊ ನಾವು ಮ್ಯಾಚ್ ಮಾಡಬೇಕು. ಪೆರಿಷೇಬಲ್ ಗೂಡ್ಸ್ಗೆ ಡೈರೆಕ್ಟ್ ಮ್ಯಾಚ್ ಮಾಡಿದ್ದಾರೆ, ಇಲ್ಲಿ ಮಿಲ್ಕ್ ಆಗುತ್ತೆ. ಡ್ಯೂರೇಬಲ್ ಗೂಡ್ಸ್ಗೆ ಟ್ರ್ಯಾಕ್ಟರ್ ಆಗುತ್ತೆ, ಇಂಟರ್ಮೀಡಿಯೇಟ್ ಗೂಡ್ಸ್ಗೆ ಫರ್ಟಿಲೈಸರ್ ಆಗುತ್ತೆ, ಫೈನಲ್ ಗೂಡ್ಸ್ಗೆ ರೈಸ್ ಸೋಲ್ಡ್ ಫಾರ್ ಕನ್ಸಂಪ್ಷನ್ ಆಗುತ್ತೆ. ಸೊ ಹಾಗಾಗಿ ಆಯ್ಕೆ ಬಂದು ಸರಿಯಾದ ಉತ್ತರ ಆಗುತ್ತೆ. ಮ್ಯಾಚ್ the following oriented ಪ್ರಶ್ನೆಗಳನ್ನ ಸಹ ತಮಗೆ ಕೇಳ್ತಾರೆ. ಸೊ ಮ್ಯಾಚ್ the following ಅನ್ನ ಸಾಲ್ವ್ ಮಾಡುವಾಗ ಯೂಶುವಲಿ ಆಪ್ಷನ್ಸ್ ಇಂದ ಕೂಡ ನಾವು ಸಮಟೈಮ್ಸ್ ಕ್ವಶನ್ಸ್ ಅನ್ನ ಅಬ್ಸರ್ವ್ ಮಾಡಿ ಆನ್ಸರ್ಸ್ ಅನ್ನ ಟಿಕ್ ಮಾಡಬಹುದು. ಒಂದು ಎರಡಕ್ಕೆ ನಮಗೆ ಮ್ಯಾಚ್ ಮಾಡ್ತಾ ಇದ್ವಿ, ಇನ್ನೆರಡು ಗೊತ್ತಾಗ್ಲಿರ್ಲಿಲ್ಲ ಅಂತಂದ್ರೆ ಆವಾಗ ಆಪ್ಷನ್ಸ್ ಇಂದ ಆನ್ಸರ್ಸ್ ಅನ್ನ ನಾವು ಹುಡುಕಬೇಕಾಗತ್ತೆ. ಸೊ ಅದನ್ನ ತಮ್ಮ test series ಅಲ್ಲಿ, question banks ನಲ್ಲಿ ಪ್ರಾಕ್ಟೀಸ್ ಮಾಡಬಹುದು. JOIN 2 LEARN app ನಲ್ಲಿ ಲಭ್ಯವಿರುತ್ತೆ. ಸೊ ಈ ಒಂದು ಪ್ರಶ್ನೆಯನ್ನು ಅಬ್ಸರ್ವ್ ಮಾಡಿ. ಇಲ್ಲಿ ಆಲ್ ಆಫ್ the above ಅಂತ ಒಂದು ಆಪ್ಷನ್ ಅನ್ನ ಕೊಟ್ಟಿದ್ದಾರೆ. All of the above type ಪ್ರಶ್ನೆಗಳಂತ ನಾವು ಕರಿತೀವಿ. All of the above. Which of these are related to the time value of money? Which of these are relate to the time value of money? Compounding, discounting, future value. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. All of the above. Which of these relate to the time value of money ಅಂತಂದ್ರೆ ಕಂಪೌಂಡಿಂಗ್, ಡಿಸ್ಕೌಂಟಿಂಗ್, ಫ್ಯೂಚರ್ ವ್ಯಾಲ್ಯೂ ಎಲ್ಲವೂ ಕೂಡ ಆಗುತ್ತೆ. ಹಾಗಾಗಿ ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. All of the above, none of the above options ನಲ್ಲಿ ಇದ್ದಾಗ ನೋಡ್ಬಿಟ್ಟು ಸರಿಯಾಗಿ ಗೆಸ್ ಮಾಡಬೇಕಾಗತ್ತೆ, ಸರಿಯಾಗಿ ಟಿಕ್ ಮಾಡಬೇಕಾಗತ್ತೆ. ಸೊ ಮುಂದಿನ ಪ್ರಶ್ನೆ ನೋಡೋಣ. None of the above type ಪ್ರಶ್ನೆ ಇದು. ಇದು ನನ್ ಆಫ್ the above ಅಂತ ಆಪ್ಷನ್ಸ್ ನಲ್ಲಿ ಇದೆ. Which of the following is not a method of measuring price elasticity of demand? Not ಅಂತ ಕೊಟ್ಟಿದ್ದಾರೆ, ಯಾವುದು ಅಲ್ಲ ಅಂತ. Which of the following is not a method of measuring price elasticity of demand? ಆಯ್ಕೆಗಳು arc method, graphical method, total expenditure method. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ, ನನ್ ಆಫ್ the above ಆಗುತ್ತೆ. ಸೊ ಎಲ್ಲವೂ ಕೂಡ not a method, ಮೂರೂ ಕೂಡ not a method of measuring price elasticity of demand. So ಹಾಗಾಗಿ ನನ್ ಆಫ್ the above ಇಲ್ಲಿ ಉತ್ತರ ಆಗುತ್ತೆ. ಸೊ ನಿಮ್ಮ ಎಕ್ಸಾಮ್ನಲ್ಲಿ all of the above, none of the above ಇದ್ದಾಗ usually none of the above ಕೂಡ ಆನ್ಸರ್ ಆಗ್ತಾ ಇರುತ್ತೆ ಸಮ್ಟೈಮ್ಸ್. ಸೊ ಹಾಗಾಗಿ ಈ ಮೇಲಿನ ಆಪ್ಷನ್ಸ್ ಅನ್ನು ಅಬ್ಸರ್ವ್ ಮಾಡಿ ನಿಮ್ಮ ಎಕ್ಸಾಮ್ನಲ್ಲಿ ಟಿಕ್ ಮಾಡಬೇಕಾಗತ್ತೆ. ಸೊ ಇಷ್ಟೇನಿದೆ ಅಲ್ವಾ, Agricultural Economics ಸಂಬಂಧಪಟ್ಟಂತಹ ಪ್ರಶ್ನೆಗಳಾಗುತ್ತೆ, ಮಾಡೆಲ್ ಪ್ರಶ್ನೆಗಳಾಗುತ್ತೆ. ಈ ತರ ಪ್ರಶ್ನೆಗಳನ್ನ ತಮ್ಮ kpsc ಅವರು ಎಕ್ಸಾಮ್ನಲ್ಲಿ AO AAO ಎಕ್ಸಾಮ್ನಲ್ಲಿ ಕೇಳ್ತಾರೆ. ಸೊ ಸಿಂಪಲ್ ಪ್ರಶ್ನೆಗಳನ್ನ ನೋಡಿದ್ವಿ, ಡಿಫಿಕಲ್ಟ್ ಪ್ರಶ್ನೆಗಳನ್ನ ನೋಡಿದ್ವಿ. ಹಾಗೆ all of the above, none of the above, match the following, statement based ಇಂತಹ ಪ್ರಶ್ನೆಗಳನ್ನ ತಾವು ಪ್ರಾಕ್ಟೀಸ್ ಮಾಡಬೇಕು.
ಸೊ ಇಂಥ ಪ್ರಾಕ್ಟೀಸ್ ಮಾಡಿದಾಗ ನಮಗೆ ಎಕ್ಸಾಮ್ನಲ್ಲಿ ಸಡನ್ ಆಗಿ ಆಶ್ಚರ್ಯ ಆಗೋದಿಲ್ಲ ಅಂಥ ಪ್ರಶ್ನೆಗಳನ್ನು ನೋಡಿದಾಗ, ಯಾಕಂದರೆ ಆಲ್ರೆಡಿ ಪ್ರೀವಿಯಸ್ ಆಗಿ ಪ್ರಾಕ್ಟೀಸ್ ಮಾಡಿರ್ತೀರ. ಸೊ ಹಾಗಾಗಿ ಇಷ್ಟು ಇವತ್ತಿನ ಸೆಷನ್ನ ಉದ್ದೇಶ ಮತ್ತು ಕ್ವಿಕ್ ಡಿಸ್ಕಷನ್ ಆಗಿರುತ್ತೆ. ಹಾಗೆ JOIN 2 LEARN ಆ್ಯಪ್ನಲ್ಲಿ ಆಲ್ರೆಡಿ question bank, agricultural ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂಥ question bank ಲಭ್ಯವಿರುತ್ತೆ. Not only agricultural economics, ನಿಮ್ಮ ಸಿಲೆಬಸ್ನಲ್ಲಿ ಇರುವಂತಹ ಎಲ್ಲ ಸೆಕ್ಷನ್ಸ್, 20 ಸೆಕ್ಷನ್ಸ್ಗಳ MCQ question bank with answer, with explanation, with extra GK fact and points so ಲಭ್ಯವಿರುತ್ತೆ. ಒಂದ್ಸಲ ಚೆಕ್ ಮಾಡ್ಕೋಬಹುದು. ಸೊ 850 ರುಪೀಸ್ನ ಒಂದು ಕೋರ್ಸ್ ಇರುತ್ತೆ. ಸೊ ಒಂದ್ಸಲ ತಮಗೆ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಆ್ಯಪ್ನ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಡಲಾಗಿರುತ್ತೆ. ಮತ್ತು JOIN 2 LEARN official number ಕೂಡ ಇರುತ್ತೆ. ತಮ್ಗೆ ಏನಾದರೂ ಕ್ವೈರೀಸ್ ಇತ್ತು ಅಥವಾ ಏನಾದರೂ ಡೌಟ್ಸ್ಗಳಿತ್ತು ಅಂದರೂ ಕೂಡ ವಾಟ್ಸ್ಆ್ಯಪ್ ಮಾಡ್ಬೋದು, ಇವನ್ ಕಾಲ್ ಕೂಡ ಮಾಡಿ ಎನ್ಕ್ವೈರಿ ಕೂಡ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.